ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ, ಹಾಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿ ರಂಜಿತ್ ಕುಮಾರ್ ಅವರು ಮಾನಸಗೌಡ ಎನ್ನುವರ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಮಾನಸಗೌಡ ಹಾಗೆ ರಂಜಿತ್ ಅವರು ಪ್ರೀತಿಸಿದ್ದರು. ಈ ಪ್ರೀತಿಗೆ ಮನೆಯವರು ಒಪ್ಪಿಗೆ ನೀಡಿದ್ದಾರೆ. ಶೀಘ್ರದಲ್ಲೇ ಈ ಜೋಡಿ ಮದುವೆ ಆಗಲಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಗಳಾದ mokshitha pai, ಶಿಶಿರ್, ಐಶ್ವರ್ಯ, bhavyagowda, ಅನುಷಾ ಅವರು ಆಗಮನಿಸಿದ್ದರು. ಹಾಗೆ trivikram ಅವರು ಸಹ ರಂಜಿತ್ ಅವರ ನಿಶ್ಚಿತಾರ್ಥಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗುತ್ತಿದೆ. ಆದರೆ ರಂಜಿತ್ ಅವರ ಎಂಗೇಜ್ಮೆಂಟ್ನಲ್ಲಿ ಎಲ್ಲೂ ಕಾಣಿಸಿಕೊಂಡಿಲ್ಲ. mokshitha pai, ಶಿಶಿರ್, ಐಶ್ವರ್ಯ, ಅನುಷಾ, ಭವ್ಯ ಹೊರತುಪಡಿಸಿ trivikram ಅವರು ಎಲ್ಲೂ ಕಾಣಿಸಿಕೊಂಡಿಲ್ಲ. ಬಟ್ ಅವರ ಫ್ಯಾನ್ ಪೇಜ್ಗಳಲ್ಲಿ trivikram, bhavyagowda, ಅನುಷಾ ಅವರು ಎಂಗೇಜ್ಮೆಂಟಿಗೆ ಭಾಗವಹಿಸಿದ್ದಾರೆ ಅಂತ ಹೇಳಲಾಗುತ್ತಿದೆ. ಆದರೆ ಯಾವುದೇ ವಿಡಿಯೋ ಫೋಟೋಗಳಲ್ಲಿ trivikram ಅವರು ಕಾಣಿಸಿಕೊಂಡಿಲ್ಲ. ಹಾಗೆ ರಜತ್ ಅವರ ಬೆಸ್ಟ್ ಫ್ರೆಂಡ್ ಕೂಡ trivikram ಅವರು ಬಿಗ್ ಬಾಸ್ ಅಲ್ಲಿ ನೋಡಿರ್ಬೋದು ಅವರು ಎಷ್ಟು ಕ್ಲೋಸ್ ಆಗಿದ್ರು ಅಂತ. ಬಟ್ ಅವರು ಶೂಟಿಂಗ್ ನಲ್ಲಿ ಬ್ಯುಸಿ ಇರೋದ್ರಿಂದ ಹೋಗಿಲ್ಲ ಅಂತ ಕೆಲವೊಬ್ರು ಹೇಳ್ತಿದ್ದಾರೆ. ಹಾಗೆ ನೀವು ವಿಡಿಯೋಗಳನ್ನ ನೋಡಿರ್ತೀರಾ ಯೂಟ್ಯೂಬ್ಗಳಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ. ಮೋಕ್ಷಿತಾ, bhavyagowda, ಶಿಶಿರ್, ಅನುಷಾ, ಐಶ್ವರ್ಯ ಅವರು ರಜತ್ ಅವರ ನಿಶ್ಚಿತಾರ್ಥದಲ್ಲಿ ಎಷ್ಟು ಕ್ಲೋಸ್ ಆಗಿ ಮಾತನಾಡಿದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ. ಇದನ್ನು ನೋಡಿದ ಕೆಲ ಅಭಿಮಾನಿಗಳು trivikram ಅವರು ಮಿಸ್ಸಿಂಗ್ ಅಂತ ಹೇಳ್ತಿದ್ದಾರೆ. ಹಾಗೆ trivikram ಅವರು ಬಂದಿದ್ರೆ ಮೋಕ್ಷಿತಾ ಅವರ ಜೊತೆ ನೋಡಬಹುದಿತ್ತು trivikram ಅವರನ್ನ ಅಂತ ಕೆಲವು ಅಭಿಮಾನಿಗಳು ಬೇಸರ ಹೊರಹಾಕುತ್ತಿದ್ದಾರೆ. ಇನ್ನು trivikram, ಮೋಕ್ಷಿತಾ, ಭವ್ಯ ಅವರನ್ನು ಜೊತೆಗೆ ನೋಡುವುದಕ್ಕೆ ಯಾರೆಲ್ಲ ಕಾಯ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ trivikram ಅವರು ಕೂಡ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಯಾರೆಲ್ಲ ಅವರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲೆಯಿಂದ trivikram ಅವರ ಯೂಟ್ಯೂಬ್ನಲ್ಲಿ ಸ್ಟೋರಿ ಹಾಗೆ ಅವರ ವಿಡಿಯೋನ ನೋಡ್ಬೋದು. ಹಾಗೆ trivikram ಮತ್ತೆ bhavyagowda ಅವರು ಲಾಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಹಾಗೆ ಯಾರೆಲ್ಲ trivikram ಹಾಗೆ bhavyagowda ಅವರ ಲಾಗ್ ನೋಡೋದಕ್ಕೆ ಕಾಯ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.